ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲು ಮುಂದಾಗಿದ್ದ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರ ಕೊರತೆಯಿಂದ ಅವಿಶ್ವಾಸ ನಿರ್ಣಯ ಮಂಡನೆ ವಿಫಲವಾದ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿರೆಕೋಡಿ ಗ್ರಾಮದಲ್ಲಿ ನಡೆದಿದೆ. ಒಟ್ಟು ಮೂವತ್ತು ಸದಸ್ಯ ಬಲ ಹೊಂದಿರುವ ಪಂಚಾಯತಿಗೆ ಕೆಲ ಸದಸ್ಯರು ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ದರು. ಅದರಂತೆ ಇಂದು ಚಿಕ್ಕೋಡಿ ಉಪ ವಿಭಾಗಾಧಿಕಾರಿ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಆದ್ರೆ ಹತ್ತೊಂಬತ್ತು ಸದಸ್ಯರು ಮಾತ್ರ ಸಭೆಗೆ ಆಗಮಿಸಿದ್ದರು. ಅವಿಶ್ವಾಸಕ್ಕೆ ಕನಿಷ್ಠ ಇಪ್ಪತ್ತು ಸದಸ್ಯರು ಬೇಕಾದ ಹಿನ್ನೆಲೆ ಓರ್ವ ಸದಸ್ಯ ಸಂಖ್ಯೆ ಕಡಿಮೆಯಾಗಿ ಅವಿಶ್ವಾಸ ನಿರ್ಣಯ ವಿಫಲವಾಗಿದೆ. ವರದಿ ಯಾಶೀನ ಜಮಾದಾರ, ಸಮಯ ಟೈಮ್ಸ್ ಸಂಪಾದಕರು, ಚಿಕ್ಕೋಡಿ.
ಆಫೀಸಿಯಲ್ಲಿ ಬಿಡು.
ಡಿ ಸಿ ಆಫೀಸಿಂದ ಬಂದು.
ಎರಡು ಮಿನಿಟ.
ಪಾಪ ಓದಾಕ ಬರ್ಬೇಕಲ್ಲ.
ಏ ಓದ ಬರ್ತಿದ್ರಿ, ಬರ್ತಿಲ್ಲ, ಓದ್ಲ.
ಅಲ್ಲ, ಮರಾಠಿ ಅದ ನಾವು ಅದಕ್ಕೆ.
ಮಾನ್ಯ ಎ ಸಿ ಸಾಹೇಬರು ಚಿಕ್ಕೋಡಿ, ಇ ಒ ಸಾಹೇಬರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಚಿಕ್ಕೋಡಿ. ವಿಷಯ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇದುವರೆಗಿನ ಆದ ಹಿರೇಕೋಡಿ ಗ್ರಾಮ ಪಂಚಾಯತಿ ಎಲ್ಲ ಕೆಲಸ ಕಾರ್ಯಗಳ ಪರಿಶೀಲನೆ ಹಾಗೂ ಗ್ರಾಮದ ಸಮೀಕ್ಷೆ ಮಾಡಿ ಪಾರದರ್ಶಕತೆ, ಗ್ರಾಮದ ಜನರಿಗೆ ನ್ಯಾಯ ಒದಗಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇವೆ. ಅದ ಮ್ಯಾಟರ್ ಅಂತೂ ಸರ್ ಈಗ ಹೇಳ್ಯಾರ ಅವ್ರಿ. N R G fifteen finance, ಸ್ಥಳೀಯ ಅನುದಾನ, ಜೆ ಜೆ ಎಂ, ಜಲ್ ಜೀವನ, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಯೋಜನೆ ಆ, ಸರ್ಕಾರದಿಂದ ಬಂದ ಅನುದಾನ ಖರ್ಚು ವೆಚ್ಚಿನ ಸವಿಸ್ತಾರ ಮಾಹಿತಿ ನೀಡಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇವೆ.
ಆಯ್ತು ಆಯ್ತು.
ಮಾಹಿತಿ ಬಯಸುವವರು ಹಿರೇಕೋಡಿ ಗ್ರಾಮ ಪಂಚಾಯತ್ ಹಿತಚಿಂತಕರು ಹಾಗೂ ಗ್ರಾಮಸ್ಥರು ಸರ್.
ನಿಮ್ಮದು ಹೆಸರು ಏನಾರ ಇದ್ರೆ ಸ್ವಲ್ಪ ಬರೀರಿಲ್ಲ.
ಸರ್, ಇದಾವ್ರಿ ನಮ್ಗೆ ಎಲ್ಲ
ಎಲ್ಲಾರು.
ಎಲ್ಲ ಇದಾವ್ರಿ.
ಸರ್.
ಏ ದಾದಾ, ಏ ತುಮಾರ್ ತಜ್ಜು ಏ ತೂ.
ಮಾನ್ಯರಿಗೆ ಎ ಸಿ ಸಾಹೇಬರು ಚಿಕ್ಕೋಡಿ, ಇಒ ಸಾಹೇಬರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಚಿಕ್ಕೋಡಿ. ವಿಷಯ ಏನೆಂದರೆ, ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದುವರೆಗಿನ ಆದ ಹಿರೇಕುಡಿ ಗ್ರಾಮ ಪಂಚ ಗ್ರಾಮದಲ್ಲಿನ ಪಂಚಾಯಿತಿಯ ಎಲ್ಲ ಕೆಲಸ ಕಾರ್ಯಗಳ ಪರಿಶೀಲನೆ ಹಾಗೂ ಗ್ರಾಮದ ಸಮೀಕ್ಷೆ ಮಾಡಿ ಪಾರದರ್ಶಕತೆ, ಗ್ರಾಮದ ಜನರಿಗೆ ನ್ಯಾಯ ಒದಗಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ. ಮೊದಲನೇ ಮೊದಲನೆಯದಾಗಿ ಎನ್ಆರ್ಜಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆದ ಖರ್ಚು ವೆಚ್ಚಿನ ಸವಿಸ್ತಾರವಾಗಿ ಮಾಹಿತಿ ನೀಡಬೇಕು.
ಎರಡನೆಯದಾಗಿ, ಹದಿನೈದನೇ ಹಣಕಾಸಿನ ಸಂಬಂಧಪಟ್ಟ ವಿವರವಾದ ಮಾಹಿತಿ ನೀಡಬೇಕು. ಮೂರನೆಯದಾಗಿ, ಸ್ಥಳೀಯ ಅನುದಾನದಲ್ಲಿ ಬ- ಆ, ನಡೆದ ಖರ್ಚು ವೆಚ್ಚಿನ ಸವಿಸ್ತಾರ ಮಾಹಿತಿ ನೀಡಬೇಕು. ನಾಲ್ಕನೆಯದಾಗಿ, ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಪ್ರ.
ಸ್ಟಾರ್ಟ್ ಮಾಡ್ರಿ. ಇವತ್ತಿನ ದಿವಸ ಹಿರೆಕೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ಕರೆಯಲಾಗಿತ್ತು. ಶ್ರೀ ಅಶೋಕ್ ಲ ಪೂಜಾರಿ ಹಾಗೂ ಇತರರು ಹತ್ತು ಜನ ಸದಸ್ಯರು ಕೂಡಿಕೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿಯನ್ನು ಸಲ್ಲಿಸಿದ್ರು. ಆ ಕಾರಣಕ್ಕಾಗಿ ನಾವು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲ ಸದಸ್ಯರಿಗೂ ನಾವು ನೋಟಿಸನ್ನು ಕೊಡಲಾಗಿತ್ತು. ಇವತ್ತಿನ ದಿವಸ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಅವಿಶ್ವಾಸ ಗೊತ್ತುವಳಿಯ ಸಭೆಯನ್ನು ಸಭೆಯನ್ನು ಮಂಡಿಸಲು ಇವತ್ತಿನ ದಿವಸ ನಾವು ನಿಗದಿಪಡಿಸಲಾಗಿತ್ತು. ಒಟ್ಟು ಇರ್ತಕ್ಕಂಥ ಸದಸ್ಯರು ಮೂವತ್ತು. ಅದರಲ್ಲಿ ಬರ್ತಕ್ಕಂಥ ಕೋರಂ ಭರ್ತಿ ಆಗ್ಬೇಕಾದ್ರೆ ಟೂ ಥರ್ಡ್ ಮೆಜಾರಿಟಿ ಅಂದರೆ ಇಪ್ಪತ್ತು ಜನ ಸದಸ್ಯರು ಹಾಜರಿರಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಸದಸ್ಯರು ಹತ್ತೊಂಬತ್ತು ಜನ ಮಾತ್ರ ಹಾಜರಾಗಿದ್ದರು. ಆದ ಕಾರಣಕ್ಕಾಗಿ ಸದರಿ ಸಭೆಯನ್ನು ಸೆಕ್ಷನ್ ನಲವತ್ತೊಂಬತ್ತರ ಪ್ರಕಾರ ನಾವು ವಿಸರ್ಜನೆಯನ್ನು ಮಾಡಲಾಯಿತು. ಯಾವುದೇ ಕಾರಣಕ್ಕೆ ಇದನ್ನು ಅವಿಶ್ವಾಸ ಗೊತ್ತುವಳಿ ಅಂತ ನಾವು ಪರಿಗಣಿಸಲು ಆಗಲಿಲ್ಲ.
ಯಾವ ಕಾರಣಕ್ಕಾಗಿ?
ಇನ್ನು ಅದರದ್ದು ರೀಸನ್ ಬರಂಗಿಲ್ಲ ರೀ. ಈಗ ಐತಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ತಮ್ಮ ಮೆಂಬರ್ಗಳಿಗೆ ಅವರಿಗೆ ಸರಿಯಾಗಿಲ್ಲ ಅಂತಾರೆ, ಅವಿಶ್ವಾಸ ಗೊತ್ತುವಳಿಗೆ ಅರ್ಜಿಯನ್ನು ಕೊಟ್ಟಿರ್ತಾರೆ. ಅರ್ಜಿ ಕೊಟ್ಟದ್ದು ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳೋ ಸಲುವಾಗಿ ನಾವು ಬಂದಿರ್ತೀವಿ. ಅವರು ಇರ್ತಕ್ಕಂಥ ಮೆಜಾರಿಟಿ ಅವರ ಭರ್ತಿ ಆಗ್ಬೇಕು. ಅವರ ಭರ್ತಿ ಆಗದೇ ಇರೋದ್ರಿಂದ ನಾವು ಆ ಸಭೆಯನ್ನು ಮುಂದುವರಿಸಲು ಬರುವುದಿಲ್ಲ.
ಕೆಲವೊಂದು ಜನರ ಆರೋಪ ಇದೆ, ಸದಸ್ಯರದೇ ಪಬ್ಲಿಕ್ ಇದೆ ಸರ್.
ಇಲ್ಲ, ಅದ್ರ ಬಗ್ಗೆ ಯು ಆರ್ ಅದಾರ, you are ಅದನ್ನು ತನಿಖೆ ಮಾಡ್ತಾರೆ. ಇದ್ರ ಬಗ್ಗೆ ನನಗೇನಾದ್ರು ರೈಟಿಂಗ್ ಕೊಟ್ಟರೆ ನಾನು ಅದ್ರ ಬಗ್ಗೆ ತನಿಖೆ ಮಾಡಕ್ಕೆ ಕಳಿಸ್ತೀನಿ.